ಹಾಯ್, ನಮಸ್ಕಾರ ಗುರು, Abhilash D five YouTube ಚಾನಲ್ಗೆ ಸ್ವಾಗತ. ಇವಾಗ ನೋಡ್ತಿರೋ ವಿಷಯ ಏನಂದರೆ, ಅಡೋಬಿ ಫೋಟೋಶಾಪ್ನಲ್ಲಿ ಫೋರ್ ಇಂಟು ಸಿಕ್ಸ್ ಫೋಟೋಸ್ನ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ಅಡೋಬಿ ಫೋಟೋಶಾಪ್ನ ಓಪನ್ ಮಾಡಿದ್ಮೇಲೆ ಈ ಥರ ಬರುತ್ತೆ. ಆಮೇಲೆ ಕಂಟ್ರೋಲ್ ಎನ್ ಅಂತ ಹಾಕಿದರೆ ನ್ಯೂ ಪೇಜ್ ಕ್ರಿಯೇಟ್ ಆಗುತ್ತೆ. ಆ ಪೇಜಲ್ಲಿ ಇದರಲ್ಲಿ ನಾವು ಪಾಸ್ಪೋರ್ಟ್ ಸೈಜ್ ತೊಗೋತಾ ಇರೋದ್ರಿಂದ ಫೋರ್ ಇಂಟು ಸಿಕ್ಸ್ ಸೈಜನ್ನ ತೊಗೋಬೇಕು. ಫೋರ್ ಇಂಟು ಸಿಕ್ಸ್ ಇವಾಗ ಕನ್ವರ್ಟ್ ಆಗುತ್ತೆ. ಪಿಕ್ಸೆಲ್ಸಲ್ಲೂ ತೊಗೋಬೋದು. ಇದರಲ್ಲಿ ತೊಗೊಂಡು ಇಮೇಜಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ರೊಟೇಟ್ ಕರ್ವ್ದಲ್ಲಿ ನೈಂಟಿ ಅಂತ ತೊಗೋಬೇಕು. ಅದು ರೊಟೇಟ್ ಆಗುತ್ತೆ. ಮೌಸಲ್ಲಿ ರೈಟ್ ಕ್ಲಿಕ್ ಬಟನ್ ಕ್ಲಿಕ್ ಮಾಡಿ ಫೋಟೋಸ್ನ ಸೆಲೆಕ್ಟ್ ಮಾಡ್ಕೋಬೇಕು. ನಾನು punithrajkumar sir ಅವ್ರದ್ದು ಈ ಫೋಟೋ ಸೆಲೆಕ್ಟ್ ಮಾಡಿಕೊಂಡೆ. ಇದರಲ್ಲಿ ಫೋಟೋನ ಮಿನಿಮೈಸ್ ಮಾಡ್ಕೋಬೇಕು. ಬರೀ ಸಿ ಕ್ಲಿಕ್ ಮಾಡಿದರೆ ಕ್ರಾಪ್ ಆಗುತ್ತೆ. ಕ್ರಾಪ್ ನಮಗೆ ಎಷ್ಟು ಬೇಕು ಅಷ್ಟು ಮಾಡ್ಕೋಬೇಕು. ಕ್ರಾಪ್ ಮಾಡ್ಕೊಂಡಾದ್ಮೇಲೆ ಎಂಟರ್ ಒತ್ತಿದ್ರೆ ಕ್ರಾಪ್ ಆಗಿರುತ್ತೆ. ಈ ಫೋಟೋಸ್ನ ಎಫ್ ಅಂತ ಕ್ಲಿಕ್ ಮಾಡಿದರೆ ಬ್ಯಾಕ್ ಬರುತ್ತೆ. ಕಂಟ್ರೋಲ್ ಎ ಅಂತ ಕಂಟ್ರೋಲ್ ಎ ಪ್ರೆಸ್ ಮಾಡಿಕೊಂಡು ಆ ಪೇಜ್ಗೆ ಎಂಟರ್ ಮಾಡಬೇಕು. ಎಂಟರ್ ಆಗುತ್ತೆ. ಇದನ್ನ ಕ್ಯಾನ್ಸಲ್ ಮಾಡ್ಕೊಳ್ಳೋಣ. ಇವಾಗ ಈ ಫೋಟೋನ ಕಂಟ್ರೋಲ್ ಟಿ ಅಂತ ಮಾಡಿದ್ರೆ ನಮಗೆ ಎಷ್ಟು ಬೇಕು ಅಷ್ಟು ಅಡ್ಜಸ್ಟ್ ಆಗುತ್ತೆ. ಶಿಫ್ಟ್ ಹಿಡ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕು, ಕರೆಕ್ಟಾಗಿ ಬರುತ್ತೆ ಸೈಜು. ಈ ಫೋಟೋಗೆ ಇವಾಗ ಸ್ಟ್ರೋಕನ್ನು ಹಾಕೋಬೇಕು. ಸ್ಟ್ರೋಕ್ ಹಾಕೋದಕ್ಕೆ ಎಡಿಟಲ್ಲಿ ಹೋಗಿ ಸ್ಟ್ರೋಕ್ ಅಂತ ಇದೆ ಕೆಳಗೆ. ಇದಕ್ಕೆ ಬ್ಲ್ಯಾಕ್ ಕಲರ್ನ ಸೆಲೆಕ್ಟ್ ಮಾಡ್ಬೋದು. ಫ್ರೇಮ್ ಬ್ಯಾಕ್ಗ್ರೌಂಡ್ ಬ್ಲ್ಯಾಕ್ ಇರೋದ್ರಿಂದ ಬ್ಲ್ಯಾಕ್ ಕಾಣೋದಿಲ್ಲ. ಅದಕ್ಕೆ ಮತ್ತೆ ಸ್ಟ್ರೋಕ್ ಹೋಗಿ ಕಲರ್ ಚೇಂಜ್ ಮಾಡಬೇಕು. ನಾನು ಬ್ಲೂನ ತೊಗೊತಾ ಇದ್ದೀನಿ. ಯಾವ ಕಲರ್ ಬೇಕಾದರೂ ಸೆಲೆಕ್ಟ್ ಮಾಡ್ಕೋಬೇಕು. ಈ ಥರ ಆದಮೇಲೆ ಈ ಥರ ಝೂಮ್ ಮಾಡಿ ನೋಡ್ತೀನಿ ನೋಡಿ. ಇವಾಗ ಸ್ಟ್ರೋಕ್ ಕಂಪ್ಲೀಟಾಗಿ ಬಂದಿದೆ ಬ್ಲೂ ಕಲರಲ್ಲಿ, ತುಂಬ ಚೆನ್ನಾಗಿ ಕಾಣುತ್ತೆ. ಈ ಫೋಟೋನ ಎರಡು ಮಾಡೋಕ್ಕೆ ಕಂಟ್ರೋಲ್ ಆಲ್ಟ್ ಹಿಡ್ಕೊಂಡು ಮೌಸ್ನ ಸ್ಲೈಡ್ ಮಾಡಿದ್ರೆ ಈ ಥರ ಒಂದು ಕಾಪಿ ಬರುತ್ತೆ. ಇದೆರಡನ್ನು ಮರ್ಜ್ ಮಾಡೋದಕ್ಕೆ ಕಂಟ್ರೋಲ್ ಇ ಅಂತ ಹಾಕಬೇಕು. ಕಂಟ್ರೋಲ್ ಇ ಅಂತ ಹಾಕಿದರೆ ಮರ್ಜ್ ಆಗುತ್ತೆ. ಈ ಥರ ಆಗುತ್ತೆ. ಕಂಟ್ರೋಲ್ ಮತ್ತು ಆಲ್ಟ್ ಹಿಡ್ಕೊಂಡು ಸ್ಲೈಡ್ ಮಾಡಿದ್ರೆ ಈ ಥರ ಎರಡು ಫೋಟೋ ಬರುತ್ತೆ. ನಾಲ್ಕು ಫೋಟೋನು ಜಾಯಿಂಟ್ ಮಾಡೋಕ್ಕೆ ಕಂಟ್ರೋಲ್ ಇ ಅಂತ ಹಾಕಿ ಕಂಟ್ರೋಲ್ ಆಲ್ಟ್ ಹಿಡ್ಕೊಂಡು ಮಾಡಿದ್ರೆ ಈ ಥರ ಬರುತ್ತೆ. ಈ ಥರ ಫೋರ್ ಇಂಟು ಸಿಕ್ಸ್ ನಾಲ್ಕು ಫೋಟೋ ಆಯಿತು. ಇದೇ ಫೈನಲ್ ಅಲ್ಲ, ಇನ್ನೂ ಎಡಿಟ್ ಇನ್ನೂ ಇದೆ, ಸೆಲೆಕ್ಟ್ ಮಾಡ್ಕೋಬೇಕು. ಇದರಲ್ಲಿ ಕಲರ್ಸ್ನ ಸ್ವಲ್ಪ ಆ್ಯಡ್ ಮಾಡೋಣ. ಸ್ವಲ್ಪ ಲೈಟಾಗಿ ತೊಗೊಳೋದಕ್ಕೆ ಕಂಟ್ರೋಲ್ you press ಮಾಡಬೇಕು. ಈ ಥರ ಬರುತ್ತೆ. ಮಿಡ್ಲಲ್ಲಿರೋದನ್ನ ಸ್ವಲ್ಪ ಕಡಿಮೆ ಮಾಡಿದ್ರೆ ಕಲರ್ ಸ್ವಲ್ಪ ಡಿಮ್ ಆಗುತ್ತೆ. ಜಾಸ್ತಿ ಬೇಕಾದ್ರೆ ಸ್ವಲ್ಪ ಜಾಸ್ತಿ ಮಾಡ್ಬೋದು, ಕಲರ್ ಆಗುತ್ತೆ.
ಮತ್ತು ಕಂಟ್ರೋಲ್ ಎಮ್ ಅಂತ ಮಾಡಿದ್ರೆ ಈ ಥರ ಬರುತ್ತೆ. ಇದು ಬ್ರೈಟ್ನೆಸ್ ಜಾಸ್ತಿ ಆಗೋದು. ಕಂಟ್ರೋಲ್ ಎಲ್ ಮಾಡಿದ್ರೆ ಈ ಥರ ಬರುತ್ತೆ. ಇದರಲ್ಲಿ ಸ್ಲೈಡ್ ಮಾಡಿದ್ರೆ ಸ್ವಲ್ಪ ಡಾರ್ಕಾಗಿ ಬರುತ್ತೆ ಫೇಸು. ಕಂಟ್ರೋಲ್ ಎಲ್, ಕಂಟ್ರೋಲ್ ಯುನ ಸ್ವಲ್ಪ ಜಾಸ್ತಿ ಮಾಡೋಣ. ಕಂಟ್ರೋಲ್ you ಮಾಡಿ ಓಕೆ ಕೊಟ್ಮೇಲೆ ಫೋಟೋಸ್ ಈ ಥರ ಬಂದಿರುತ್ತೆ. ಇದರಲ್ಲಿ ಕಂಟ್ರೋಲ್ ಎಸ್ನ ಸೇವ್ ಮಾಡಿ ಜೆ ಪಿ ಜಿ ಫಾರ್ಮೆಟಲ್ಲಿ ಸೇವ್ ಮಾಡಬೇಕು. ಇವಾಗ this P ಸಿಯಲ್ಲಿ ಸೇವ್ ಆಗಿರುತ್ತೆ. ಇವಾಗ this P ಸಿಗೆ ಹೋಗೋಣ. ಹೋಗಿ ಎಲ್ಲ ಡೌನ್ಲೋಡ್ಸ್ಗೆ ಬಂದಿರುತ್ತೆ. ಅದರಲ್ಲಿ ಕ್ಲಿಕ್ ಮಾಡ್ಕೊಂಡು ತೊಗೋಬೇಕು ಫೋಟೋನ. ಫೋರ್ ಹಂಡ್ರೆಡ್ ಫೋಟೋ ಇರುತ್ತೆ ಅದರಲ್ಲಿ. ಇಷ್ಟಾದಮೇಲೆ ಇವಾಗ ಪ್ರಿಂಟ್ ಕೊಡೋದು ಯಾವ ಥರ ಅಂತ ನೋಡೋಣ. ಈ ಥರ ಬಂದಿರುತ್ತೆ ಫೋಟೋಸು. ಪ್ರಿಂಟ್ ಕೊಡೋದು ಕಂಟ್ರೋಲ್ ಪಿ ಕ್ಲಿಕ್ ಮಾಡಿದರೆ ಪ್ರಿಂಟರ್ ಆನ್ ಆಗುತ್ತೆ. ಪ್ರಿಂಟರಲ್ಲಿ ಫೋರ್ ಇಂಟು ಸಿಕ್ಸ್ನ ಸೆಲೆಕ್ಟ್ ಮಾಡ್ಕೋಬೇಕು. ಫೋರ್ ಇಂಟು ಸಿಕ್ಸಲ್ಲಿ ಪ್ಲೇನ್ ಪೇಪರ್ನ ನಿಮ್ಮ ಹತ್ರ ಯಾವ್ದು ಪೇಪರ್ ಇದೆಯೋ, ಗ್ಲಾಸಿ, ಮ್ಯಾಟ್ ಯಾವುದಾದ್ರು. ನಮ್ಮ ಹತ್ರ ಫೋಟೋ ಪೇಪರ್ ಇದೆ. ಇದರಲ್ಲಿ ಫುಲ್ ಪೇಜ್ ಕೊಟ್ಟು ಕಂಟ್ರೋಲ್ ಪಿಯನ್ನು ಎಂಟರ್ ಮಾಡಿದರೆ ಪ್ರಿಂಟಿಂಗ್ ಸ್ಟಾರ್ಟ್ ಆಗುತ್ತೆ. ಇದೇ ಥರದ ಫೋಟೋ ಎಡಿಟ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.